ನಮ್ಮ ವಿಡಿಯೋ ಓಪನ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮ್ಮ ಮೊದಲನೆಯ ಪ್ರಶ್ನೆ, ಆಂಟಿಯರನ್ನ ಯಾವಾಗ ಯಾವ ಸಮಯದಲ್ಲಿ ಅವರನ್ನ ಮಾಡಬೇಕು? ಸರಿಯಾದ ಉತ್ತರ, ರಾತ್ರಿ 10 ಗಂಟೆ ಮೇಲೆ ಅವರನ್ನ ಮಾಡಬೇಕು. ಅದರ ಒಳಗೆ ಮಾಡಿದರೆ ಮಜಾ ಸಿಗುವುದಿಲ್ಲ. ನಮ್ಮ ಮುಂದಿನ ಪ್ರಶ್ನೆ, ಹುಡುಗಿಯರ ಬಾಯಿಯಲ್ಲಿ ಯಾವಾಗ ತುಣ್ಣೆಯನ್ನು ಇಡಬೇಕು? ಸರಿಯಾದ ಉತ್ತರ, ಅವರು ಬೆತ್ತಲೆಯಾಗಿ ನಿಂತಾಗ ಅವರ ಬಾಯಿಗೆ ತುಣ್ಣೆಯನ್ನು ಇಡಬೇಕು. ಮುಂದಿನ ಪ್ರಶ್ನೆ, ಹೆಂಗಸರ ತುಲ್ಲುಗೆ ಸುಖ ಸಿಕ್ಕು ರಸ ಬಂದ ನಂತರ ಅವರು ಏನು ಮಾಡುತ್ತಾರೆ? ಸರಿಯಾದ ಉತ್ತರ, ಆವಾಗ ಅವರು ಬೆತ್ತಲೆಯಾಗಿ ಗಟ್ಟಿಯಾಗಿ ತಬ್ಬಿಕೊಂಡು ಮಲಗುತ್ತಾರಂತೆ. ನಮ್ಮ ಮುಂದಿನ ಪ್ರಶ್ನೆ, ಸುಂದರವಾಗಿ ಇರುವಂತಹ ಹುಡುಗಿಯರ ತುಲ್ಲುಗಳು ಹೇಗೆ ಇರುತ್ತವೆ? ಸರಿಯಾದ ಉತ್ತರ, ಎಲ್ಲ ಹುಡುಗಿಯರದ್ದು ಕಪ್ಪಗೆ ಇರುತ್ತದೆ. ಓಕೆ ಫ್ರೆಂಡ್ಸ್, ನಮ್ಮ ಪ್ರಶ್ನೆಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.